Hi friends, welcome to VN Comedy Cartoon Channel. Friends, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರಾ, ಪ್ಲೀಸ್ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಾನು ಪಾರ್ಟ್ 1 ವಿಡಿಯೋ ಹಾಕಿದ್ದೇನೆ ಇದಕ್ಕಿಂತ ಮುಂಚೆ, ಅದನ್ನು ಹೋಗಿ ನೋಡಿರಿ. ಅದನ್ನು ನೋಡಿದಪ್ಪ ಅಂದರೆ ನಾನು ಈ ಕೆಲಸ ಎಲ್ಲ ಯಾಕೆ ಮಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ ಫ್ರೆಂಡ್ಸ್, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮಗೆ ಏನು ಅನ್ನಿಸ್ತಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬ ಅವಶ್ಯಕತೆ ಇದೆ. ಹಾಗೆ ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ಒಂಥರ ಮೋಟಿವೇಶನ್ ಸಿಗುತ್ತೆ ವಿಡಿಯೋ ಮಾಡಲಿಕ್ಕೆ, ಓಕೆನಾ? ಓಕೆ ಫ್ರೆಂಡ್ಸ್, ಇದೇನೋ ಇಲ್ಲಿ ಇದ್ದಂಗೆ ಐತಲ್ಲ, ಇದಕ್ಕೂ ಬಿಡಲ ಎಣ್ಣೆನ? ಅವ್ರು ಹೇಳ್ಯಾರ ಸ್ವಲ್ಪ ಗ್ಯಾಪ್ ಇಲ್ಲಂಗೆ ಅಷ್ಟಕ್ಕೂ ಬಿಡ ಅಂತ, ಬಿಡ ಅಂತ ಸುಮ್ಮನೆ. ಇದಕ್ಕೆ ಸಾಕು ಅನಿಸ್ತೈತಿ. ನನಗೆ ಮೇಲೆ ಸಿಗಲ್ಲ ತಡಿ, ಇದ್ರ ಮೇಲೆ ಹತ್ಲೇನು? ಏನಾಗಲ್ಲ, ಗಟ್ಟಿ ಇದ್ದಂಗೆ ಅನಿಸ್ತೈತಿ, ಇದ್ರ ಮೇಲೆ ಹತ್ತು ಹಾಕ್ತಂತಡಿ. ಯಪ್ಪ ಸಾಕಾತು, ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆ ಬಿಡತ್ತಿಗೆ. ಆದಷ್ಟು ಎಲ್ಲ ಕಡೆಗೂ ಬಿಟ್ಟೆನೆ, ಗ್ಯಾಪ್ ಬಿಡಲಿಲ್ಲ ಹಂಗೆ. ಯಪ್ಪ, ವಿಂಡೋಕ್ಕೆ ಎಷ್ಟು ಕಷ್ಟ ಅಂತ ಗೊತ್ತಿಲ್ಲವ ಕೊಬ್ಬರಿ ಎಣ್ಣೆ ಬಿಡೋದು, ಸಾಕಾತು. ಅಲ್ಲ, ಟೈಮ್ 3 ಗಂಟೆ ಆತನೋ ಅನಿಸ್ತೈತಿ. ಇವ್ರು ಸಾಯಂಕಾಲ ರೆಡಿ ಆಗಂತ ಹೇಳ್ಯಾರ, ಈಗ ಬರ್ಬೋದು ಅನಿಸ್ತೈತಿ. ವಿಂಡೋಕ್ಕೆ ಕೊಬ್ಬರಿ ಎಣ್ಣೆ ಬಿಟ್ಟು ಸ್ವಲ್ಪ ಬಿಟ್ಟು ಓಪನ್ ಆಕತಿ ಅಂತ ಹೇಳಿದ್ರು. ಇಷ್ಟೊತ್ತಿಗೆಲ್ಲ ಓಪನ್ ಆಗಿರ್ಬೇಕನ. ನೋಡೋಣ ತಡಿ ಹೋಗಿ ಈಗ.
ಮಾನ್ಸ.
ಹಾಂ, ಬಂದೇ ಬಿಟ್ರಿ ಅವರು, ಚಲೋ ಆತ್ ಬಿಡ, ಬಂದಿದ್ದೇವ್ರಿ. ಹಾಂ, ಬಂದೆ ರೀ. ರೀ, ಏನು ಮಾಡ್ಕೊಂಬರ್ಲಿ? ಕಾಫಿನ, ಚಾನ, ಏನು ಹಾಲು ಕುಡಿತೀರಾ?
ಕಾಫಿ ಮಾಡ್ಕೊಂಬಂದ್ಬಿಡು.
ಓಕೆ ರೀ.
ಫೋನ್ ಮಾಡಿ ಕೇಳಿದ್ಲು, ವಿಂಡೋ ಓಪನ್ ಆಗಕತ್ತಿಲ್ಲ, ಏನು ಮಾಡ್ಬೇಕು ಅಂದ್ಲು. ಎಣ್ಣೆ ಬಿಡಂದ ಬಿಟ್ಟೇ ಇಲ್ಲಲ್ಲ. ಮಾನ್ಸ, ಒಂದು ನಿಮಿಷ ತಡಿ. ಇದು ವಿಂಡೋ ಓಪನ್ ಆಗಕತ್ತಿಲ್ಲ, ಎಣ್ಣೆ ಬಿಡ್ಬೇಕಂದೆ ಬಿಟ್ಟಿಲ್ಲ.
ಬಿಟ್ಟನಲ್ಲ, ನೀವು ಹೇಳಿದ್ರಲ್ಲ ಒಂಚೂರು ಗ್ಯಾಪ್ ಇಡ್ಲಂಗೆ ಬಿಡ ಅಂದ್ಬಿಟ್ಟಿನಿ.
ಎಲ್ಲಿ ಬಿಟ್ಟೇ ಇಲ್ಲ, ಏನು ಕಾಣಕತ್ತಿಲ್ಲ.
ಏ, ನಾನು ಅಲ್ಲಿ ಬಿಟ್ಟದ್ದು ನಿಮಗೆ ಹೆಂಗೆ ಇಲ್ಲಿ ಕಾಣ್ತೈತೆ? ಹೌದು, ಬರ್ರಿ ತೋರ್ಸಂಬರ್ರಿ, ಆಮೇಲೆ ಚಾ ಕಾಫಿ ಕುಡಿಯುವಂತ ಬರ್ರಿ.
ಹಾಂ, ಬೇರೆ ರೂಮಿನ ವಿಂಡೋ ಏನು? ಇರಲಿ ಬಿಡು, ಇರಲಿ, ಬಿಟ್ಟೆ ಅಲ್ಲ.
ಅಯ್ಯೋ ರೀ, ಬಂದು ನೋಡ್ರಿ, ನಾನು ಫಸ್ಟ್ ಟೈಮ್ ಬಿಟ್ಟಿರೋದು, ಮತ್ತೆ ಹೆಂಗಾಗತ್ತೆ ಏನೋ. ಸ್ವಲ್ಪ ಆದ್ರೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀವು ಇದು ಕೊಬ್ಬರಿ ಎಣ್ಣೆ ಹಾಕೊಂಡ್ ಬರ್ರಿ.
ಹ್ಞೂ ಹ್ಞೂ ನಡಿ. ಏ ಮಾನ್ಸ, ಇಲ್ಲ ಕರ್ಕೊಂಬರಕತ್ತಿ ಕಂಪ್ಯೂಟರ್.
ಬರ್ರಿ ನೀವು, ನಾನು ಹೇಳ್ತೀನಿ. ಟಂಟಡಾನ್, ಹೆಂಗಾಗೈತಿ? ಯಾಕ್ರಿ ಮಕ ಯಾಕ ಬೇಜಾರಾದಂಗತ್ತೆ? ಯಾಕೆ ಸ್ವಲ್ಪ ಆಗೈತೆ ಎಣ್ಣೆ? ಬೇಕಂದ್ರೆ ಅಲ್ಲೈತೆ ನೋಡ್ರಿ ಎಣ್ಣೆ ಬಾಟ್ಲಿ, ಬೇಕಂದ್ರೆ ಬಿಡ್ರಿ ನೀವು.
ಹಾಂ, ಇಲ್ಲ, ಕಮ್ಮಿ ಆಗಿಲ್ಲ, ಎಲ್ಲ ಜಾಸ್ತಿನೇ ಆಗೈತಿ. ನಿನ್ನ ತಪ್ಪಲ್ಲ, ನಿನ್ನ ತಪ್ಪಲ್ಲ, ನಂದ ತಪ್ಪು. ಹಾಂ, ವಿಂಡೋ ಸುತ್ತಲೂ ಕರೆಕ್ಟಾಗಿ ಬಿಡು, ಏನು ಒಂಚೂರು ಗ್ಯಾಪ್ ಇಡಬೇಡ. ಅದು ಯಾಕಂದ್ರೆ.
ನೀನು ಇದಕ್ಕೇನು ವಿಂಡೋ ಅಂತ ಹೇಳಿದ್ದು? ಅಂದರೆ ವಿಂಡೋ ಓಪನ್ ಆಗಕತ್ತಿಲ್ಲ ಅಂದಲ್ಲ, ಇದಕ್ಕೆ?
ಹಾಂ, ಯಾಕ್ರಿ ಯಾಕ್ರಿ ಯಾಕೆ ಏನಾದ್ರು ಕರೆಕ್ಟ್ ಬಿಡು ಅಂತ ಹೇಳಿದ್ರೆ ನಾನು ಏನಾದ್ರು ಸ್ವಲ್ಪ ಬಿಟ್ಟಿನ? ಕೊಡ್ರಿ, ಅಲ್ಲೇ ಬಾಟ್ಲಿ ಐತೆ ನೋಡ್ರಿ, ಕೊಡ್ರಿ, ಬಿಡ್ತೇನೆ ಸ್ವಲ್ಪ.
ಹಾಂ, ಬೇಡ ಬೇಡ. ಹೌದು, ನಿನಗೆ ಯಾರು ಇದಕ್ಕೆ ವಿಂಡೋ ಅಂತ ಕರೀತಾರ ಅಂತ ಹೇಳ್ಕೊಟ್ರು?
ಅದಾ, ನೀವು ನಿಮ್ಮ ಸ್ನೇಹಿತರ ಹತ್ರ ಮಾತಾಡ್ತಿದ್ದಾಗ ನಾನು ಕೇಳ್ಕೊಂಡಿದ್ದೆ. ಅದಕ್ಕೆ ಹೆಂಗೆ ಅತ್ತೆ ಇಂಗ್ಲೀಷ್ ಕಲಿ, ಇಂಗ್ಲೀಷ್ನಾಗ ಮಾತಾಡು ಮಾತಾಡು ಅಂತಿದ್ರ. ಅದಕ್ಕೆ ಇದ್ರೊಳಗಿನ ವಿಂಡೋ ಒಳಗಿನ ಕಂಪ್ಯೂಟರ್ ಇದು, ಸಾರಿ, ಈಗ ಏನಂತಾರಲ್ರಿಪ್ಪ ಅದು ಯೂಟ್ಯೂಬು ಯಾವ ಟ್ಯೂಬ್ ಬರ್ತದಂತ ಅದ್ರಾಗ ನೋಡಿ ಕಲಿ ಅಂದ್ರೆ ಅದಕ್ಕೆ ಆ ಚಿಕನ್ ಬಂದೆ. ಅದು ವಿಂಡೋ ಓಪನ್ ಆಗಲಿಲ್ಲ. ಅದಕ್ಕೆ ನಿಮಗೆ ಫೋನ್ ಹಚ್ಚಿದೆ. ನೀವು ಎಣ್ಣೆ ಬಿಡ ಅಂದ್ರಲ್ಲ, ಅದಕ್ಕೆ ಬಿಟ್ಟೆ ನೋಡಿ. ಈಗ ಓಪನ್ ಆಗತ್ತಾನಲ್ಲ.
ಹ್ಞೂ ಹ್ಞೂ ಅಕ್ಕತ್ ಓಪನ್ ಅಕ್ಕತಿ ಆಗ್ಲ್ದಂಗೆ ಏನು ಇಷ್ಟು ಚಂದ ಎಣ್ಣೆ ಬಿಟ್ಟು.
ಟಂಕರಿ.
ಅಯ್ಯೋ ಮಾನ್ಸ, ನಿನಗೆ ಹೆಂಗೆ ಹೇಳೋದು? ಇದಕ್ಕೆ ವಿಂಡೋ ಅಂತ ಕರೆಯಲ್ಲ, ಇದಕ್ಕೆ ಕಂಪ್ಯೂಟ್ರ್ ಅಂತ ಕರೀತಾರೆ. ಇದನ್ನು ಓಪನ್ ಮಾಡಿದ ಮೇಲೆ ಇದ್ರೊಳಗೆ ಒಂದು ಸಿಂಬಾಲ್ ಬರ್ತೈತಿ, ಅದಕ್ಕೆ ವಿಂಡೋ ಅಂತ ಕರೀತಾರೆ. ಇದಕ್ಕೆ ವಿಂಡೋ ಅಂತ ಕರೆಯಲ್ಲ.
ಹಾಂ, ಸಿಮ್ಮನ್ ಬಾಲನ ಇದ್ರಾಗಿರ್ತತ?
ಅಯ್ಯೋ, ನಿನಗೆ ಹೇಳಿದ್ರೆ ಅರ್ಥ ಆಗಲ್ಲ ಬಿಡು. ಆ ಕಡೆ ಒಂದು ಕಂಪ್ಯೂಟ್ರ್ ಐತಲ್ಲ, ಅದಕ್ಕೆ ಎಣ್ಣೆ ಬಿಟ್ಟು ಏನು ಮತ್ತು ಹಂಗೈತೆ?
ಅಯ್ಯೋ ಥೂ ರೀ, ಅದಕ್ಕೆ ನೆನಪಾಗ್ಲಿಲ್ರಿ, ಇಲ್ಲಾಂದ್ರೆ ಅದಕ್ಕೂ ಬಿಡಕ್ಕೆ ಬರ್ತಿತ್ತನ.
ಅಯ್ಯಯ್ಯ, ಹಂಗೇನಾರ ಮಾಡ್ಗಿದೀಯೇ ನೀನು? ಅದಕ್ಕೆ ಎಣ್ಣೆ ಬಿಡಬಾರ್ದು. ನಿನಗೆ ಎಲ್ಲ ಆಮೇಲೆ ಹೇಳ್ತೇನೆ. ಈಗ ಮೊದ್ಲು ಇದನ್ನೆಲ್ಲ ಎಣ್ಣೆ ಬಿಟ್ಟು ಎಲ್ಲ ಮೊದಲೆಲ್ಲ ಒರೆಸು ಅರ್ಬಿ ತಗೊಂಡು.
ರೀ, ಮತ್ತೆ ಇದಕ್ಕೆ ಒಂದು ಬಕೆಟ್ನಾಗ ಏನು ತುಂಬ್ಕೊಂಬರ್ಲಿ? ಅಲ್ಲಿ ಹೆಂಗೂ ಪೈಪ್ ಹಚ್ಚಿ ಹೊರಗೆ ನೀರು ಬಿಟ್ಬಿಡ್ತಂತಾಗ ಎಲ್ಲ ಹೋಗತ್ತೆ. ಸೋಪ್ ಹಚ್ಚಿ ಬರ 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 ತಿಕ್ಬಿಟ್ರೆ ಅಷ್ಟು ಕಲಿ ಹೋಗತ್ತೆ.
ಹಾಂ ಹಾಂ, ಇಲ್ಲವ್ವ, ನೀನು ಜಾಣೆ, ನಾನು ಹುಚ್ಚ. ಮತ್ತು ಇಷ್ಟೆಲ್ಲ ಆದ್ರೆ ಮತ್ತು ನಿನಗೆ ಒರೆಸು ತೊಳೆ ಅಂತ ಹೇಳಾಕತ್ತಾನಲ್ಲ. ಇರಲಿ ತಗ, ನೀ ಹೋಗು, ನಾ ತೊಳಿತೇನೆ.
ಇಲ್ಲ ತಗೋರಿ, ಏನಾಗಲ್ಲ. ನಂದೇನಿಲ್ಲ ಕೆಲಸ ಏನಿಲ್ಲ. ಈಗಷ್ಟು ಹೊರಗೆ ಕರ್ಕೊಂಡು ಕರ್ಕೊಂಡು ಹೋಗ್ತಾನೆ ಅಂದಿದ್ದೆಲ್ಲ, ರೆಡಿ ಆಗೋದಷ್ಟೇ, ಮತ್ತೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹೋಗಿ, ಏನಾಗಲ್ಲ. ಇನ್ನು ಸ್ವಲ್ಪ ರೆಡಿ ಆಗುವಿನಿ, ಏನಾಗಲ್ಲ. ಈ ಸೀರೆ ಎಲ್ಲ ನೋಡಲ್ಲ, ಎಣ್ಣೆ ಕಲೆ ಎಲ್ಲ ಹೆಂಗಾಗೈತಿ. ಬೇರೆ ಉಟ್ಕೊ ಹೋಗಿ ಸೀರೆ.
ಹ್ಞೂ, ಹೌದಾ? ಹ್ಞೂ, ಸರಿ ತಗೋರಿ. ಅತ್ತೆಯರು ಹೇಳ್ಯಾರ ಹೊರಗಡೆ ಹೋದಾಗ ಹಿಂಗಿರ್ಬೇಕು, ಎಲ್ಲ ನೀಟಾಗಿರ್ಬೇಕಂತ. ಎಲ್ಲ ಕಲಿ ಆಗ್ಬಿಟ್ಟೈತಲ್ಲ, ಎಣ್ಣೆ ಬೇರೆ ಉಟ್ಕೊಂಬರ್ತಂತ ತಡ್ರಿ. ರೀ, ನಿಮಗೇನು ಅಂತೂ ಮೀರಿ ಎಣ್ಣೆ ಏನಾದ್ರು ಕಮ್ಮಿ ಆತ ಅನ್ನಿಸ್ತಂದ್ರೆ ಅಲ್ಲೇ ಐತೆ ನೋಡ್ರಿ, ಬಿಟ್ಬಿಡ್ರಿ.
ಹ್ಞೂ ಹ್ಞೂ, ನೀ ಹೋಗವ್ವ, ನೀ ಹೋಗು. ಇದು ಯಾರು ಬರೆದ ಕತೆ, ನಮಗಾಗಿ ಬಂದ ವ್ಯಥೆ. ಏನು ಮಾಡೋದೀಗ ಅಂತ ಆಕಿಗೆ ಏನಾರ ಬೈಲಂದ್ರೆ ಏನು ಆಕಿದ್ರೆ ಏನು ತಪ್ಪೈತಿ? ವಿಂಡೋ ಅಂದ್ಲು, ಅದಕ್ಕೆ ಯಾರು ನಾನು ಮಾತಾಡೋದು ಕೇಳಿಸ್ಕೊಂಡಳ ಅಂತ ವಿಂಡೋ ಅಂದ್ಲು. ಅಕ್ಕಿ ಏನೋ ಒಳ್ಳೇದಾಗಲಿ ಅಂದು ಅಕ್ಕಿ ಮಾಡಕ್ಕೆ ಹೋಗ್ಯಾಳ. ನಾನು ಯಾವ್ದೋ ಲಕ್ಷದಾಗ ನಾ ವಿಂಡೋ ತಿಳ್ಕೊಂಡಿದ್ದ ಬೇರೆ, ಆಕಿ ವಿಂಡೋ ಹೇಳಿದ್ದ ಬೇರೆ. ಹ್ಞೂ, ಯಾರ್ದು ತಪ್ಪಿಲ್ಲ, ಆದರೂ ತಪ್ಪಾಗೈತಿ. ಏನು ಮಾಡೋದು, ಜೀವನದಾಗ ಒಂದೊಂದ್ಸಲ ಹಿಂಗೆ ಆಗ್ತಿರ್ತಾವೆ. ಈಗ ಮಷಿನ್ನು ನಮ್ಮ ನಡುವೆ ಆಗೈತಿ, ಒಂದೊಂದು ಸರಿ ಇಬ್ಬರು ಮನುಷ್ಯರ ನಡುವೆನೂ ಹಿಂಗೆ ಆಗ್ತಿರ್ತೈತಿ. ಏನು ಮಾಡೋದು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲದಕ್ಕೂ ಬೈಯೋದ ಒಂದು ಇದು ಅಲ್ಲ, ಅಂದರೆ ರೀಸನ್ ಅಲ್ಲ, ಬರೀ ಎಲ್ಲದಕ್ಕೂ ಬೈಕ್ಯಂತ ಇದ್ರೆ.
ಶ್ರೀಶೈಲ ಈಗ ಬಂದು ಹಾ.
ಮಮ್ಮಿ ಅದು ಮಮ್ಮಿ.